ಅಪರ್ಣಾ ಮೇಡಮ್ ನೋಡಿಲ್ವಾ ಟಿವಿಲೆಲ್ಲ? ಹಾ.
ಅದ್ಭುತವಾದ ಸೊಪ್ಪನ್ನ ಸ್ವಾಮಿ ಮೆಟೀರಿಯಲ್ಸ್ ಎದುರುಗಡೆ ಮಾಡ್ತಾ ಕೂತಿದ್ದಾರೆ. ನೋಡಕ್ ಎಷ್ಟು ಮುದ್ದಾಗಿ ಲಕ್ಷಣವಾಗಿದ್ದಾರೆ ಅಂದ್ರೆ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ. ಇವರೇ ಇಷ್ಟು ಚೆನ್ನ, ಇವ್ರು ಮಾಡ್ತಿರೋ ಸೊಗಸನ್ನ ಅಂದ್ರೆ ಇವ್ರ ಹಾಡು ಅದು ಎಷ್ಟು ಚಂದವಾಗಿದೆ. ಮಾತ್ರವಲ್ಲ, ಸಾಹಿತ್ಯ ಎಷ್ಟು ಅರ್ಥಗರ್ಭಿತವಾಗಿದೆ. ನಮ್ಮ ಜನಪದ ಸಂಪತ್ತು ಎಲ್ಲಿದೆ, ಎಲ್ಲಿ ಅಡಗಿದೆ, ಈ ಮಣ್ಣಿನ ಸತ್ವ ಎಲ್ಲಿದೆ ಅಂದ್ರೆ ಇಂಥವರ ಧ್ವನಿಯಲ್ಲಿದೆ ಅನ್ನೋದನ್ನ ಮತ್ತೊಮ್ಮೆ ಇವರು ಸಾಬೀತುಪಡಿಸಿದ್ದಾರೆ.
ಈಗ ನಾನು ಅವ್ರ ಜೊತೆ ಹಾಡ್ತೀನಿ ಅಂತ
ಹ.
ನಾವು ಓದಿಲ್ಲ ಬರ್ದಿಲ್ಲ ಮೇಡಮ್ ಅವರೇ.
ನಂಗೆ ಹೇಳ್ಕೊಡಿ, ಪರವಾಗಿಲ್ಲ, ನೀವ್ ಹೇಳ್ಕೊಡಿ, ನಾನು ಹಾಡ್ತೀನಿ.
ಓದು ಬರಹ ಬೇಕಾಗಿಲ್ಲ, ಹೃದಯದಿಂದ, ಮಣ್ಣಿನಿಂದ, ಬೇರಿನಿಂದ ಬಂದಿರೋದು.
ನೀವ್ ಹಾಡಿ, ನಾನು ಹಾಡ್ತೀನಿ ನಿಮ್ ಜೊತೆ. ಹಾಡಿ ಹಾಡಿ ಹಾಡಿ, ನೀವು ಹೇಳಿ, ನೀವು ಹೇಳಿ. ಹಾ, ಅದೇ ಹಾಡು ಹಾಡಿ.
ಇದೇ ಹಾಡಾಡ್ಬೇಕಾ?
ಹಾ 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 ಹಾಡಿ.
ಹುಟ್ಟಿತಂದಲ ಮನೆ ಬಿಟ್ಟರಟೆ ಇದು ಖಾಲಿ ಮನೆ,
ಹುಟ್ಟಿದ್ದೊಂದನೆ ಅರಮನೆ,
ಹುಟ್ಟಿತಂದಲ ಮನೆ
ಹುಟ್ಟಿದ್ದೊಂದು ಹೊಲ ಮನೆ,
ಬಿಟ್ಟರಟೆ ಇದು ಖಾಲಿ ಮನೆ,
ಬಿಟ್ಟೋರತ್ತೆ ಇದು ಖಾಲಿ ಮನೆ,
ನಾವಿರೋ ತನಕ ಇದು ನಮ್ಮ ಮನೆ,
ನಾವಿರೋ ತನಕ ಇದು ನಮ್ಮ ಮನೆ,
ನಾವು ಸತ್ತ ಮೇಲೆ ಸುಡುಗಾಡು ಮನೆ,
ನಾವು ಸತ್ತ ಸುಡುಗಾಡು ಮನೆ,
ಒಂಬತ್ತು ಬಾಗಿಲು ಮುಚ್ಚಿ ಒಂಟೆ ತಂದೋಗುವಾಗ,
ಒಂಟೆ ತಂದೋಗುವಾಗ
ಒಂಬತ್ತು ಬಾಗಿಲು ಮುಚ್ಚಿ ಒಂಟೆ ತಂದೋಗುವಾಗ, ಯಾರ ಮನೆ ಇದು ಯಾವ ಮನೆ,
ಯಾರ ಮನೆ ಇದು ಯಾವ ಮನೆ,
ನಾವಿರೋ ತನಕ ಇದು ನಮ್ಮ ಮನೆ,
ನಾವಿರೋ ತನಕ ಇದು ನಮ್ಮ ಮನೆ,
ಮನೆ ಮನೆ ಇದು ಯಾರ ಮನೆ,
ಮನೆ ಮನೆ ಇದು ಯಾರ ಮನೆ,
ನಾವಿರೋ ತನಕ ಇದು ನಮ್ಮ ಮನೆ,
ನಾವಿರೋ ತನಕ ಇದು ನಮ್ಮ ಮನೆ,
ಒಂಬತ್ತು ಬಾಗಿಲು ಮುಚ್ಚಿ ಒಂಟೆ ತಂದೋಗುವಾಗ ಗಂಟೆ ಬಾರೆದಂತ ಬಾರಿ.
ಆಗ ಏ ಬಾರಿ ಮನೆ. ನಿಮ್ಮ ಹೆಸರು? ಲಕ್ಷ್ಮಮ್ಮ. ತುಂಬಾ Lakshmamma.
ಲಕ್ಷ್ಮಮ್ಮ.
Thank you, thank you, thank you, thank you, thank you.
ಅಬ್ಬಾ.